ನಮಸ್ಕಾರ ಗೆಳೆಯರೇ, ನಮ್ಮ ವಿಡಿಯೋಗೆ ಬಂದಿದ್ದಕ್ಕೆ thanks. ಈ ವಿಡಿಯೋದಲ್ಲಿ ಹತ್ತು ಪ್ರಶ್ನೆಗಳಿರುತ್ತವೆ. ನಿಮಗೆ ಯಾವುದಕ್ಕೆ ಉತ್ತರ ಗೊತ್ತಿರುತ್ತದೆ, ವಿಡಿಯೋನ ಪಾಸ್ ಮಾಡಿ ಉತ್ತರನ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಿಮ್ಮ ಮೊದಲನೇ ಪ್ರಶ್ನೆ, ತಾಜ್ ಮಹಲ್ ನಿರ್ಮಾಣದ ವರ್ಷ ಯಾವುದು? ಆಪ್ಷನ್ ಎ ಹತ್ತೊಂಬ ಹದಿನೇಳುನೂರ ಮೂವತ್ತೊಂದು, ಬಿ ಹದಿನಾರುನೂರ ಮೂವತ್ತೊಂದು, ಸಿ ಹದಿನೆಂಟುನೂರ ಮೂವತ್ತೊಂದು, ಡಿ ಹತ್ತೊಂಬತ್ತು ನೂರ ಮೂವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಹದಿನಾರುನೂರ ಮೂವತ್ತೊಂದು. ನಿಮ್ಮ ಎರಡನೇ ಪ್ರಶ್ನೆ, ಚಿನ್ನದ ಹುಡುಗಿ ಎಂದು ಯಾರನ್ನು ಕರೆಯುತ್ತಾರೆ? Option A Saina Nehwal, option B P T Usha, option D Smriti Mandhana, option D Sania Mirza. ಸರಿಯಾದ ಉತ್ತರ ಆಪ್ಷನ್ ಬಿ ಪಿ ಟಿ ಉಷಾ. ನಿಮ್ಮ ಮೂರನೇ ಪ್ರಶ್ನೆ, ಎತ್ತರವನ್ನು ಅಳೆಯಲು ಉಪಯೋಗಿಸುವ ಸಾಧನ ಯಾವುದು? Option A audiometer, option B hydrometer, option C manometer, option D ultrameter. ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಟ್ರಾಮೀಟರ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಪಂಪ ಪ್ರಶಸ್ತಿಯನ್ನು ಪಡೆದ ಮೊದಲ ಕವಿ ಯಾರು? Option A Kuvempu, option B T N Srikantaiah, option C Shivaram Karanth, option D Bhusnur Math. ಸರಿಯಾದ ಉತ್ತರ ಆಪ್ಷನ್ ಎ ಕುವೆಂಪು. ನಿಮ್ಮ ಐದನೇ ಪ್ರಶ್ನೆ, ತನು ಕನ್ನಡ, ಮನ ಕನ್ನಡ, ನುಡಿ ಕನ್ನಡ, ನಡೆ ಕನ್ನಡ ಎಂದು ಹಾಡಿದ ಕವಿ ಯಾರು? Option A Kuvempu, option B Da Ra Bendre, option C Govinda Pai, option D P Lankesh.
ಸರಿಯಾದ ಉತ್ತರ ಆಪ್ಷನ್ ಸಿ ಗೋವಿಂದ ಪೈ. ನಿಮ್ಮ ಆರನೇ ಪ್ರಶ್ನೆ, ಫಾಲೋ ಆನ್ ಇದು ಯಾವ ಕ್ರೀಡೆಗೆ ಸಂಬಂಧಿಸಿದ ಪದ? Option A cricket, option B football, option C hockey, option D basketball. ಸರಿಯಾದ ಉತ್ತರ ಆಪ್ಷನ್ಸ್ ಎ ಕ್ರಿಕೆಟ್. ನಿಮ್ಮ ಏಳನೇ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು? Options A Amrita Pritam, option B Ashapurnadevi, option C Mahadevi Varma, option D Indira Goswami. ಸರಿಯಾದ ಉತ್ತರ ಆಪ್ಷನ್ ಬಿ ಆಶಾಪೂರ್ಣಾದೇವಿ. ನಿಮ್ಮ ಎಂಟನೇ ಪ್ರಶ್ನೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನಾರು ನಿಮಿಷಗಳು ಮಾತ್ರ ಮಲಗುವ ಪ್ರಾಣಿ ಯಾವುದು? ಆಪ್ಷನ್ ಎ ಜೇನುಹುಳ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಚಿಟ್ಟೆ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಇರುವೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಹೆಚ್ಚಿನ ಜನರು ಇಷ್ಟಪಡುವ ಕಾರಿನ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಕಪ್ಪು, ಆಪ್ಷನ್ ಡಿ ನೀಲಿ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಬಿಳಿ. ನಿಮ್ಮ ಹತ್ತನೇ ಪ್ರಶ್ನೆ, ಹೃದಯಾಘಾತ ಆಗಲೇಬಾರದು ಎಂದರೆ ಯಾವ ಮಾಂಸ ಹೆಚ್ಚು ಸೇವಿಸಬೇಕು? ಆಪ್ಷನ್ಸ್ ಎ ಮೀನು, ಆಪ್ಷನ್ಸ್ ಬಿ ಹಂದಿ, ಆಪ್ಷನ್ ಸಿ ನಾಟಿಕೋಳಿ, ಆಪ್ಷನ್ ಡಿ ಮೇಕೆ. ಸರಿಯಾದ ಉತ್ತರ ಆಪ್ಷನ್ಸ್ ಎ ಮೀನು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ. ಧನ್ಯವಾದಗಳು.